ಬಾಳ ಲವ್ ಮಾಡೀನಿ, ಹೆಂಗಾರ ತಡ್ಕೊಳ್ಳಿ, ನಾ ಹೆಂಗಾರ ತಡ್ಕೊಳ್ಳಿ. ಏಯ್ ಮೊಬೈಲ್ ತಾರ್ರೆ, ರೀಲ್ಸ್ ಮಾಡ್ತೀನಿ.
ನಾ ಬಿಡ್ಬೇ, ನಾ ಗೇಮ್ ಆಡತ್ತೀನಿ.
ಏ ತಾ ಒಂದ್ ರೀಲ್ಸ್ ಮಾಡ್ತೀನಿ, ಹಿಂಗ್ಯಾಕ್ ಮಾಡ್ತಿ?
ಇವ ನೀ ಬ್ಯಾರೆ ಫೋನ್ ತಗೋ, ನಾ ಗೇಮ್ ಆಡಕ್ಕಿರ್ಲಿ ಇದು.
ಹಾ ಬ್ಯಾರೆ ಫೋನ ಕೊಡ್ತಾನ ನಿಮ್ಮ ಅಪ್ಪ ರೊಕ್ಕ, ಬ್ಯಾರೆ ಫೋನ್ ತಗೊಳಕ ಕುಡು ಒಂದ್ ಸ್ವಲ್ಪ, ಹಿಂಗ್ಯಾಕ್ ಮಾಡ್ತಿ?
ಯಾವಲ್ಲಿ ನೀ ಜೀವನ ತಿನ್ನಾಕ ಬಿಡ, ಹೋಗ ಕಡೆ.
ಏ ನೀ ಹಂಗ್ ಮಾಡ್ಬೇಡ, ಕುಡು ಮೊಬೈಲ್.
ಏ ತಾವ.
ಅಲ್ಲೇನ್ ತಾಯವ
ನಾ ಗೇಮ್ ಆಡ್ಬೇಕ.
ಒಟ್ಟು ಚಾರ್ಜ್ ಯಾಕೆ ಮಾಡಿಟ್ಟಿದ್ರ ಅಂದು.
ನಾ ಗೇಮ್ ಆಡ್ಬೇಕ ತಾವ.
ನೀ ಗೇಮ್ ಮಾಡಿದ್ರೆ ನಾ ರೀಲ್ಸ್ ಮಾಡ್ಬೇಕು.
ನೀ ರೀಲ್ಸ್ ಮಾಡಬೇಡ, ನನಗೆ ಗೇಮ್ ಆಡಕ್ತ.
ನಿಮ್ಮ ಅಪ್ಪ ಎಲ್ಲಿ ಹೋಗ್ಯಾನ?
ಯವ್ವ, ತೆಳಗ್ ನೀರು ತುರಿದು ಬರ್ತಾನೆ ತೋಗ್ಯಾನ ನೋಡು.
ನಾ ರೀಲ್ಸ್ ಮಾಡ್ಬೇಕು, ಅವನಿಗೆ ಒಂಜಾರ ಮೊಬೈಲ್ ಹಿಡಿತಿದ, ಅವ ಎಲ್ಲಿ ಹೋಗ್ಯಾನ ಯಾರಿಕುನ?
ನಾ ಹಿಡ್ತೀನಿ ತಾಲ.
ನಯ್ಯಯ್ಯ ನೀ ಏನ್ ಹಿಡಿತಿ, ಭಾಳ ಕಾಮ ಹಿಡ್ಯಾವ.
ಯಾಕ ನಾ ಇಷ್ಟು ದಿನ ಹಿಡ್ದ ಇಲ್ಲೇನ?
ಅಯ್ಯ ಮೊನ್ನೆ ಹಿಡ್ದಿಯಲ್ಲ, ಒಂದು ಲೈಕ್ ಬಿದ್ದಿಲ್ಲ, ಯಾರು ಲೈಕ್ ಕೊಟ್ಟಿಲ್ಲ, ಅದಕ್ಕೆ ಚಾನ್ಸ್ ಅನ್ನ ಹಿಡ್ದಿಲ್ಲ.
ನಿನ್ ಮಾರಿಗಾಗಿ ಲೈಕ್ ಕೊಟ್ಟಿಲ್ಲ ಅವ್ರು.
ಏವ್ವಾ ಇಂಥ ಮಾರಿಗೆ ಹೆಸರು ಹಿಡಿತೀನಿ
ಹಾ.
ನಾ? ಎರಡು ಚಂದ ಅದಿನ ಅಂತೇಳಿ ಅದಕ್ಕೆಲ್ಲ ಇಂಥದ್ದು ಹುಟ್ಟಿದೀನಿ.
ನಿನ್ಯಾರು ಓದ್ತಾರ? ನಾ ನಮ್ಮ ಅಪ್ಪನ ಓದ್ತೀನಿ. ನಿನ್ ಮಕ ನೋಡು, ಹಂದಿ ಮರಿ ಮಕ ಆಗೈತಿ. ಮಕ್ಕಕ್ಕ ಪೆರಂಡಲ್ಲಿ ಹಚ್ಕೋತಿ ಅಂತೇಳಿ ಬೆಳಗದೀನಿ, ಇಲ್ಲಿ ಕಂಡ್ರ ಕರ್ಗನ ಇರ್ತಿ. ಒಟ್ಟು ಮ್ಯಾಲಿನ ಪಟ್ಟಿ ಉಳ್ಳಾಗಡ್ಡಿ ಪಟ್ಟಿ ಎಲ್ಲ ನಿನ್ನ ನನಕ ಇಟ್ಟ ನಮ್ಮ ಅಪ್ಪ. ಮೇಕಪ್ ಮಾಡ್ಕೋತಿ ಆ ಪರಿ.
ಏ ಏ ಏ ಏನ್ ಮಗ ಅದಿ, ಏನ್ ಮಂಗೆ ಗಿಂಗೆ ಅದಿಯೇ, ಎಕಡೆ ಮಾತಾಡ್ಲಾಕತ್ತಿದಿ? ನಾ ನಿಂದು ಹೆತ್ತ ತಾಯಿ ಇದೀನಿ, ತಾಯಿ ಅನ್ನೋದು ಒಂದ್ ಜರ ಕಿಮ್ಮತ್ತಿಡು. ಮಾತಾಡ್ಲಾತನ ಏನ್ ಇಟ್ಟು ಉದ್ದಾಗೆ ಬಾ ಗಪ್ ಕುಂದ್ರನ. ಏನ ಇಟ್ಟೇ ಇದ್ದಿದಿನ ದೊಡ್ಡ ಆದ್ರ ನೀ ಏನ್ ನಮ್ಮನ್ನ ಸಾಕ್ತಿ ಬಿಡು ಹಂಗಾದ್ರ. ಈಗ ಮೇಕಪ್ ಅಟ್ ಹೋಯ್ತತ್ತ ಇಟ್ಟು ಹೋಯ್ತತ್ತ, ನನ್ ಗಂಡ ದುಡ್ದು ನನಗೆ ಕೊಡ್ತಾನ, ನಾನು ದುನಿಯಾದೇ ಖರ್ಚು ಮಾಡ್ತೀನಿ. ಏನ್ ನೀ ದುಡ್ದು ಕೊಟ್ಟಂಗ ಹೇಳಕತ್ತಿಯಲ್ಲ? ನಾಳೆ ಒಂದ್ ತುತ್ತು ಕೂಳಿಗ್ನು ಫ್ರೀ ಮಾಡಂಗ್ ಕಾಣ್ತಿ ಮಾತಿನ ಮ್ಯಾಲ. ಹೇಳ್ತಾನ ಏನ್ ಚಂದಾಗೆ ಮೇಕಪ್ ಉಳ್ಳಾಗಡ್ಡಿ ಪಟ್ಟೆಲ್ಲ ಮೇಕಪ್ಗೆ ಹೋಯ್ತತ್ತ. ಎಟ್ ಖರ್ಚು ಮಾಡಿದ್ರು ಎಂಥ ಸೀರೆ ತಗೊಂಡ್ರು ನನ್ ಗಂಡ ಇದು ಯಾಕೆ ತೋತಿ ಅಂತ ಒಂದು ಮಾತು ಕೇಳಲ್ಲ. ಕೇಳಕ್ ಬಂದ ನಾನಿಲ್ಲಿ, ನನ್ನ ಹೊಟ್ಟೆಗೆ ಹುಟ್ಟಿ ನನಗೆ ಬುದ್ಧಿ ಮಾತು ಹೇಳ್ತಾನ. ಪಿಸರ ಹಳೆ ಪಿಸರ ನಿನ್ನ ಬಾಯಾಗ ಮುಂಗ ಗಿಂಗ ಕೊಟ್ಟಾನ ಎಟ್ ಮಾತಾಡ್ಲತ್ತಾನ ನೋಡ್ ಕೆಟ್ಟ ಅದಾನ.
ಮಾತಾಡ್ ನೀನ್ ಅವನಿಗೆ ಇಟ್ಟೋತನ ಮಾತಾಡ್ದಂಗೆ ಈಗ ಮಾತಾಡ. ನಮ್ಮ ಅಪ್ಪ ಬಂದ, ಯಪ್ಪ ಬೇಕತ್ತ ನೋಡಕ್ಕಿ, ನನಗ ನಿನಗ ಕೂಡ ಬೇಕತ್ತಾಳ.
ಏನಾಯ್ತು?
ನಾ ಬೈದಿನ?
ಬೈದಿಲ್ಲ ನೀ?
ನೀನೇ ಒಟ್ಟು ಬೈದಿದಿ.
ನೀ ಹಂಗದಿ ಅತ್ತ ಹಿಂಗದಿ ಅತ್ತ ಆಯಿ ಮುತ್ತಾಗೂ ಬೇಕತ್ತಾಳ.
ಹೌದಾ?
ನಾ ಏನೂನೇ ಅಂದಿಲ್ರಿ.
ನಾವೇನು ಮಾಡಿ ಓ ಮರ್ಯ, ನೀ ಏನು ಪೈಕಿ?
ಹಾ.
ಏ ಸುಳ್ಳು ಹೇಳ್ಬೇಡ, ಜರ ಕರೆ ಹೇಳು.
ನೀ ಕರೆ ಮಾತಾಡ.
ಅವನೇ ಬೈದಾನ, ನಿನ್ ಮೇಕಪ್ ಅಟ್ ಹೋತೈತಿ ಇಟ್ ಹೋತೈತಿ, ಹಾ ನಮ್ಮ ಅಪ್ಪ ಕೊಡ್ಸ್ಯಾನ ಹಂಗ ಹಿಂಗ ಅಂತೇಳಿ ಅವನೇ ಒದಾಡಕತ್ತಾನ ಒಂದೇ ಸವನ.
ಕರೆಕ್ಟ್ ಹೇಳನು.
ಹ್ಮ್.
ಹೌದು, ಕರೆಕ್ಟ್ ಹೇಳ ನಾವ.
ಕರೆಕ್ಟ್ ಐತಿ ಆಪ.
ಊರಾಗೆಲ್ಲ ಮಂದಿ ಅದೇ ಹೇಳ್ತಾರೆ ನನಗೆ.
ಹೌದು.
ನೀವು ಅವನ ಜೋಡಿ ಸೇರಿದ್ರಿ?
ಸೇರಕ್ಕೆ ಏನೈತೆ ಹೋ ಮರೆ, ಮತ್ತು ನೀನೇ ಮಾತಾಡತ್ತಿಲ್ಲ, ಮೇಕಪ್ ಕಟ್ ಹೋಗೋದು ಇಟ್ಟು ಹೋಗೋದು ಮತ್ತು ಊರು
ಹಾ,
ಇದೇ ಇದು ಐತಲ್ಲ, ಇದು ಹುರ್ಬೀಸ್ ಹುಟ್ಟ್ಯದಲ್ಲ, ಇದೇ ಮಾತಾಡತ್ತದ ಇಟ್ಟುತನ.
ತುಂಬ ಮಂದಿನೂ ಅದೇ ಮಾತಾಡ್ತಾರೆ.
ನೀ ಬಂದ್ ಕರ್ಗಲ್ ಗಿಡಿಗೆ ನಾವು ನಮ್ಮ ಮನೆಗೆ ಯಪ್ಪ ಒಟ್ಟು ಆಸ್ತಿ ಇಕ್ಕಿನ ಸಲಮೆ ಹಾಳ ಹಿಡ್ದೊಂಟೈತ್ ನಮ್ದ.
ಆಕಿನ ಕ ಆಕಿನ ಕರ್ಕೊಂಡೆ ಬರ್ಬಾರ್ದಾಗಿತ್ತು. ಆಕಿ ಆಕಿನ ಕರ್ಕೊಂಡ್ ಬರ್ಲಿಕ್ಕೆ ನೀ ಎಲ್ಲಿ ಹುಡ್ತಿದ್ದಿಲ್ಲ ಹೆಡ್ಸಿ ಮಗನೇ?
ಹಾ, ಓ, ಅದು ಗೊತ್ತಿಲ್ಲ. ಈಗ ಆಕಿನ ಎಲ್ಲರ ಬಿಟ್ಟು ಬಂದ್ಬಿಡು ನಡಿ.
ಹಾಂ, ಮತ್ತೆ ಎಲ್ಲಿ ಬಿಟ್ಟು ಬಾರ್ದು?
ತಿತ್ತಿರೇನ್ ಅಪ್ಪ ಮಕ್ಳು ಇಬ್ರು ನನ್ನ ಬಿಟ್ಟು ಬಂದ್ರ ಗಣಸ್ ಕೆರ್ತೀರೇನ ಇಬ್ರು ಕುಡಿ ಕುಸಿನ ಕೂತು?
ಹಾ, ನಾವು ದಿನ ಕಾನಾಳಿಗೆ ಹೋಗ್ಯಾವ.
ಆ ಖಾನಾವಳಿಗೆ ಹೋಗ್ತೀರಿ, ಬರೇ ಒಂದು ಒಂದ್ ಪ್ಯಾರಲಲ್ಲಿ ಟ್ಯೂಬ್ ತಂದಿದೆ ಅನ್ನೋದ ಉಳ್ಳಾಗಡ್ಡಿ ಪಟ್ಟಿ ಹೋಯ್ತತ್ತಲ್ಲ ಹಂಗಸಲಾಗತ್ತೀರಿ. ದಿನ ಖಾನಾವಳಿಗೆ ಎಟ್ ಹೋತದ ಗೊತ್ತದಿಲ್ಲ? ಖಾನಾವಳಿಗೆ ಹೋತಾರ ಮುಸುಡಿ ನೋಡ್ಕೊರಿ ನಿಮ್ಮದು.
ಓ ಮೇಡಮ, ನಿಂದ ಬಾಯಿ ಹಿಡಿ ಊರು ತುಂಬ ಮಂದಿ ಕೇಳ್ತದ. ಒಳಗೆ ನಡಿ, ಸುಮ್ ಒಳಗೆ ಹೋಗಿ ಕಡಿ ಬಂದು ಬಿಡ್ತಾ ಒದರಾಡ್ಕೊತ.
ನಮ್ಮಪ್ಪ ಇನ್ನ ಬೇಕಿನ್ ತಂದ್ ಇಟ್ಕೋತಾನ ನೀವು ಹೋದಂದ್ರ. ಇಲ್ಲಪ್ಪ, ಗಂಡಸದ ನಮ್ಮಪ್ಪ.
ಯವ್ವ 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 ಯವ್ವ
ಹ್ಞೂ, ಕಾಣಿಸದೇನಪ್ಪ?
ಹಾ
ಯಪ್ಪ, ನಿಮ್ಮ ಅಪ್ಪ ಗಂಡಸಿದ್ದಿದ್ ನನಗೂ ಗೊತ್ತೈತಿ.
ಹಾ,
ಆದ್ರ ಈ ಸದ ನಿಮ್ಮ ಅಪ್ಪಗೆ ಬರ್ತಾ ನಿನಗ ಹ್ಯಾಂತಿ ಬರೋ ವಯಸ್ಸಾಗೈತಿ, ನಿಮ್ಮ ಅಪ್ಪಗೆ ಈಗ ಹ್ಯಾಂತಿ ಬರ್ತಾಳೆ ಇನ್ನ ಬಾಕಿ
ನಮ್ಮಪ್ಪ ಹ್ಞೂ ಅಂದ್ರ ಅಟ್ಟ ಸಾಕೀಗ.
ಹ್ಞೂ ಅಂದ್ರೆ ರೆಡಿನೇ.
ಆಕಿ ಯಾವಾಕಿ ಬರ್ತಾಳ
ಹಾ
ನೀ ಬರೇ ಹೊರಗೆ ಹೋಗಿಬಿಡು, ನೀ ಸಾಕು ನೋಡಿ.
ನೋಡ್ತೀನಿ ನಾನು.
ಈಗ ನಾಳೆನೇ ತರ್ತನ.
ಹಾ ಹಾ,
ಹಾ ನಾನು ನೋಡ್ತೀನಿ. ಇಲ್ಲಿ ಇಲ್ಲಿ ಬರೇ ಆ ರೋಡ್ ದಾಟಿ ಬರೇ ಹಿಂಗ ತೆಳಗೆ ಯಾವಾಕಿ ಕಾಲ್ ಇಡ್ತಾಳ, ಕಾಲೇ ಮುರಿತೀನಿ ಆಕಿದು ಗೊತ್ತನು?
ಹ್ಞೂ, ಹೋಲ್ ಬಿಡು. ಏನು ಬೇಕಾಗಿತ್ತು ನಿಮ್ಗೆ?
ಅಚಾನಕ್ ನೀ ಇಟ್ಟೆ ಅಂದ್ರ ನಾವು ಮುರಿನಾ?
ಯಾರು ನಿಮ್ಮ ಅಪ್ಪಗ ಸಾವಿರ ಮಂದ್ಯಾಗ ತಾಳಿ ಕಟ್ಕೊಂಡ್ ಬಂದು ಲಗ್ನ ಮಾಡ್ಕೊಂಡ್ ಈ ಮನ್ಯಾಗ ಸಂಸಾರ ಮಕ್ಕಳು ಮಾಡಿ ಹಡ್ದಿನಲ್ಲ ಪಿಸಲ.
ಹೊಡಿತಾಳ ನೋಡಪ್ಪ.
ಓಯ್ ನೋಡಿಲ್ಲ ಎಲ್ಲ ಹೊಂಡ ನೀವು ಊರು ಹೊಲ ತುಂಬ ಕೇಳ್ತಲ್ಲ, ಓಣ್ಯಾಗ ಎಲ್ಲ ಮಂದಿ ಬರ್ತಾರೆ. ನಡಿ ನಡಿ, ಹೊಲ್ದಾಗ ಓಣಿಗೆ ಎಲ್ಲ ಏಕ್ ಮಾಡ್ತೀನಿ ನಡಿ.
ನಡಿ.
ಹೌದೌದೌದು, ಬಾಳ ಅಪ್ಪ ಮಕ್ಳು ಇಬ್ರು ಬಾಳ ಸಾಧೋಗ ಸಾಧೋಗ ಬಂದಾರ ಇಲ್ಲಿ.
ಬುದ್ಧಿಲ್ಲಕಿ
ಸುಮ್ ಚಂದ ಅದ ಮದುವೆ ಆದ್ರೆ ಪೊಗಳ ಮಾತಾಡ್ತೇನ?
ನೋಡು ನೋಡು ನೋಡು, ನಿಮ್ಮ ಅಪ್ಪನ ಬಾಯಾಗೆ ಬತ್ತಿಲ್ಲ ಚಂದ ಅದಾಳ ಅಂತ ಹೇಳಿ. ಆ
ಯಾವ ಬಾಯಿಲೆ ಅಂದೆ ಹಂಗತ್ತೇಳು
ಮತ್ತೆ ಆಕಿ ಚಂದ ಅದಾಳ ಓಪ.
ಅಂದದಾಳ, ಮೇಕಪ್ ಮಾಡ್ಕೋತಾಳ ಅಂತೇಳಿ ಚಂದ ಕಾಣ್ತಾಳ.
ಸುಮ್ಮರಲ್ಲೇ ರಾತ್ರಿ ಬಿಸಿ ರೊಟ್ಟಿ ಮೈ ಕೊಡ್ತಾಳೆ, ಇದಕ್ಕೆ ಅದು ಗೊತ್ತಿರಲ್ಲ ನೋಡಿ ನೀನು. ಆಯ್ತು ಆಯ್ತು, ಏನಿಲ್ಲ. ಇದು ಏನ ಮಾಡತ್ತಿದ್ದಲ್ಲ ನೀ?
ಏನಿಲ್ಲ, ರೀಲ್ಸ್ ಮಾಡ್ಬೇಕಲ್ಲ
ಯಾವುದು ರೀಲ್ಸ್ ಮಾಡಕ್ಕೆ ಮಸ್ತ್ ರೆಡಿ ಆಗಿ ನೋಡು.
ಹ್ಮ್
ಹೋಗೋಗು. ಇದು ಕುಕ್ಮಪ್ಪ ಹಚ್ಕೊಂದಿಲ್ಲ?
ಎಲ್ಲ ಹಚ್ಕೊಂಡು ರೆಡಿಯಾಗಿ ನಿಮ್ಮ ಹಾದಿನ ಗಾಯಿಲ ಹತ್ತಿದ್ಯಾರ ನಾ.
ದೇವ್ರ ಫೋಟೋಕ್ಕೆ ಏನು ಕುಕ್ಮ ಇಟ್ಟಿಲ್ಲ ನೀ, ಒಟ್ಟು ನೀನೇ ಹಚ್ಕೊಂಡಿ.
ಅಯ್ಯ ಇಲ್ರಿ, ಇಟ್ಟೀನಿ.
ಹೌದಾ?
ಹಾಂ ಹಾಂ
ಈಗ ರೀಲ್ಸ್ ಮಾಡಮಂತ ನೀ ಮ್ಯಾಲೆ ಕುಂದ್ರು, ನಾನು ಇಲ್ಲಿ ತಳ ನಿಂತು ಮಾಡ್ತೀನಿ.
ಹ್ಞೂ ಹ್ಞೂ
ಹಾಂ ತಾ ಕುಂದ್ರು. ಸುಮ್ರಲೇ ಏನರ ರಂಬಿಸಿ ಬಿಡಮ್ಮ. ಹಾಂ, ಸುಮ್ಮನೆ ಉಪೆ ದೀಪೆ ಮಾಡಿ ಜಗಳ ತೊಗೊಂಡು ತವ್ರ ಮನೆಗೆ ಹೋದ್ರೆ ಮತ್ತೆ ಹೊಟ್ಟಿಗೆ ಏನು ತಿಂತಿ?
ಹಾ ಹ್ಞೂ ಗೊತ್ತಾಳ, ನೀನು ಅಂಜಿ ಹೇಳ.
ಸುಮ್ಮನಿರು, ಬಾಯ್ ಕಡೆ.
ಹಾ ನಡಿ.
ಹಾಂ ಕುಂದ್ರ, ತಾ ಕುಂದ್ರ.
ರೀ ಚಂದಾಗಿ ಮಾಡ್ರ ಹೇಳ್ತೀನ
ಹಾಂ, ಚಂದಾಗಿ ಮಾಡ್ತೀನಂತ. ಸೀದಾ ಹೊಳ್ಳಿ ಕಡೆ ನನ್ನ ಕಡೆ.
ನೋಡ್ರಿ,
ಹಾಂ, ಪೋಸ್ ಹಂಗೆ ಕೂಡ ಭಾರಿ ಕಾಣತ್ತಿ ಈಗ, ಮಸ್ತ್ ಬರ್ತಾ ಫೋಟೋಸ್ ಅದ.
ಚಂದ ಬರತ್ತಲ್ರಿ
ಹಾಂ, ಸಲ ಸ್ಮೈಲ.
ರೀ, ಕರೆಕ್ಟ್ ತೆಗಿರಿ.
ಹಾಂ ಹಾಂ, ಕರೆಕ್ಟ್ ಹೇಳ್ತೀನಿ.
ಯಪ್ಪ, ಕೈ ಎಳಗಾಡಕತ್ತಾವ, ಅವ್ವ ಕಾಲ್ ಮರ್ಲೆ ಹೊಡೆದಾಳ ಅನ್ನೋದು.
ಹ್ಞೂ ಹೌದಲ್ಲಿಯಪ್ಪ, ಈಕಿ ಮೊದಲೇ ಭಾಳ ಬರಿಕದ, ಕರೆಕ್ಟ್ ಹಿಡಿತಿದ್ರು.
ಸೀದಾ ಹಿಡಿ. ಹ್ಞೂ
One two action.
ಅಕ್ಕ ಯಾವುದೋ ಫೋನ್ ಬರತ್ತದ.
ಇದು ರೀ ನಮ್ಮ ಗೆಳತಿದು ತಮ್ಮದಂದಮ್ರಿ, ಮಾತಾಡ್ತೀನಿ. ಹಲೋ ಪಿ, ಅಪ್ಪಿ ಎಲ್ಲದಿಪ್ಪಿ? ನಿಮ್ಮ ಮನೆ ನೋಡಿ ಏನಪ್ಪಿ? ಮನೆ ನೋಡಿಲ್ಲ? ಹಂಗಾದ್ರ ನಿಮ್ಮ ಮಾಮ ಕಳಿಸ್ತೀನಪ್ಪಿ, ಗಾಡಿ ಕೊಟ್ಟು ಕಳಿಸ್ತೀನಿ, ನಿಮ್ಮ ಅಮ್ಮನ ಗಾಡಿ ಮೇಲೆ ಬಂದ್ಬಿಡಪ್ಪಿ. ಹಾಂ ಇಲ್ಲ, ಹಾಂ ಆಯ್ತಪ್ಪಿ, ಅಲ್ಲೇ ನಿಂದ್ರ ಬಂದ.
ಯಾರ?
ನಮ್ಮ ಗೆಳತಿದು ತಮ್ಮನವ, ಅವ ಭಾರಿ ರೀಲ್ಸ್ ಮಾಡ್ತಾನತ್ತ, ಅಕ್ಕಿಗೆ ಭಾಳ ಲೈಕ್ ಬಿದ್ದಾವ್ರಿ.
ಎದಕ್ಕೆ ಕರ್ಸಿ? ಹೌದಾ?
ಅದಕ್ಕೆ ಕಿಸಿಂದ ನಾ ಏನೊಂದು ನಂಗೂ ಒಂದು ದಿನ ಮಾಡ್ತಾನ ಹಚ್ಚುಟ್ಟತ್ತೇಳಿ ಅನ್ನನ. ಹ್ಞೂ ಹಚ್ಚುಟ್ಯಾಳ್ರಿ.
ಹೌದಾ?
ಹ್ಞೂ ರೀ.
ಎದಕ್ಕಿದು ಕರ್ಸಿದ್ದವನು?
ರೀಲ್ಸ್ ಮಾಡ್ಸಲ್ಲ ಹಿಂಗೆ ನಾ ಮಾಡ್ತೀರಿ, ಅವ ಹಿಂಗೆ ಹಿಡಿತಾನ್ರಿ.
ನಾವು ಸತ್ತಿದ್ದೀವಿ ಇಬ್ರು.
ಇಲ್ರಿ ಅದಿರಿ, ನಿಮಗೆ ಮಾಡ್ಲಿಕ್ಕೆ ಬರಲ್ಲ ಸರಿ
ನಮ್ಮ ಮಾಡ್ಲಕ್ಕೆ ಬರಲ್ಲ ಹುಟ್ಟಾಣ. ಏನು ಮಾತಾಡ್ತೀವೋ ಮರ ನೀ ನೀನು ಅನಾಹುತಪ್ಪ ನೋಡಿ, ನಮ್ಮ ನಿಮ್ಮವ್ವ ಎಲ್ಲ ಕಿಮ್ಮತ್ತು ಕಳ್ತಾಳ ಅದು.
ರೀ. ಹಂಗಲ್ರಿ,
ಏ ಏನು ಮತ್ತೊಮ್ಮೆ ಕರ್ಸುದ?
ಹ್ಞೂ, ಬುದ್ಧಿಲ್ಲ, ಬುದ್ಧಿದ್ರೆ ಆಕೆ ಕರೆಸ್ತಿದ್ಲು.
ನಿಮ್ಕಿಂತ ಚಂದ ಮಾಡ್ತಾನ್ರಿ ಅವ.
ಹಾಂ ಚಂದ ಮಾಡ್ತಾನೆ ಹೋಗು, ಅವನ್ ತಗ ಮಾಡ್ಸು ಹೋಗು ಹೋಗು ಹೋಗು.
ಹೋಗು ಮತ್ತೆ.
ಕರ್ಕೊಂಬರ್ರಿ ಹೋರಿ.
ಏ ಎಲ್ಲ ಕಿರಿಕಿರಪ್ಪ ನಿಮ್ಮ ಒಂದು ಕಿಮ್ಮತ್ತಿರಲ್ಲ ನಮ್ಮದು.
ರೀ ರೀ ಹೋರಿ, ಗಾಡಿ ಮೇಲೆ ಕರ್ಕೊಂಬರ್ರಿ.
ಇವತ್ತು ಏನ್ರ ಮಾಡ್ಬೇಕು ಅಡುಗೆ ಮನ್ಯಾಗ ಚಲೋ ಹೊತ್ನಾಗ ಏನಾರ ಮಾಡಾಕ್ಬೇಕು ನಮಗೆ, ಹೋಳ್ಗೆ ತುಪ್ಪ ಮಾಡ್ಬೇಕು ನೋಡು.
ಯವ್ವಾ
ಹೌದು ಮತ್ತೆ ಅದಕ್ಕೆ ಹೋಗಿ ನೀನೇ ಕರ್ಕೊಂಡು ಹೋಗು ಹೋಗು.
ಹೋಳಿಗೆ ಮಾಡಲ್ರಿ, ಶಿರಾ ಮಾಡ್ತೀನಿ ರೀ,
ಹಾಂ ಶಿರಾ ನೀನೇ ತಿನ್ನು ಮರೆ, ನೀನು ತಿನ್ನು ತಿನ್ನಿಸಿ ನಿಮ್ಮ ಅಪ್ಪನ ಸಾಯ್ ಹೊಡ್ದಿ. ಶಿರಾ ತಿನ್ಸಿ ತಿನ್ಸಿ ನಮಗೂ ಸಾಯ್ ಹೊಡಿಬೇಕಂತ ಮಾಡ್ಯಾನ.
ಹ್ಞೂ,
ಏ ನೀನು ಶಿರಾ ತಿನ್ನು ಯಪ್ಪ, ನಿನಗೇನು ಬೇಡ
ಕೇಸರಿ ಬಾತ್ ಮಾಡ್ತೀನಿ ಹೋರಿ.
ಅದನ್ನ ತಿಂದ ಹೇಳ.
ಮಾಡಂಗಿದ್ರೆ ನಾವು ಹೂರ್ಣದೋಳಿ ಮಾಡಿಕೊಡು.
ಹಾ
ಹಾಂ ಬೇಕಾದ್ರೆ ಒಂದೆರಡು ಕುರುಡಿ ಕರಿ, ಅದು ಬಿಟ್ಟು ನೀವು ಊರ್ದಾಗ ಮಾಡ್ಯಾರ ನಾವು ತಿನ್ನಲ್ಲ ನೋಡು.
ಈಗ ಬ್ಯಾಳಿಗೆ ಹಾಕಿ ಬ್ಯಾಳಿ ಕುದ್ದಿಸಿ ಹೂರ್ಣ ಅರಿದು ಹಿಟ್ಟನ್ನ ರೀ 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 ಮಾಡ್ತೀನಿ ಮಾಡ್ತೀನಿ.
ಹೋಗು ಹೋಗು ನೀ ಕರ್ಕೊಂಬೋಗು ಒಳಗೊಮ್ಮನ.
ಯಾ ಸುಮ್ ಬಿರಿಯಾನಿ ಮಾಡಿಬಿಡು.
ಬ್ಯಾಡ ಹೋ ಮರೆ, ಬಿರಿಯಾನಿ ತಿನ್ಬಾರ್ದು,
ಯಾಕ?
ಚಿಕನ್ ತರ್ತೀರಿ? ಮಾಡ್ತೀನಿ ಬಿರಿಯಾನಿ.
ಹಾ, ಯಾಕ?
ಬಿರಿಯಾನಿ ತಿನ್ನಲ್ಲ ನಾವು, ನನಗೆ ಹೋಳಿಗೆ ಬೇಕು ನಾವು ಅಂದ್ರೆ ನಾ ಮಾಡ್ತೀನಿ ಹೋಗು.
ಇಲ್ಲ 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 ಹೇಳ್ರಿ, ಮಾಡ್ತೀನಿ ಮತ್ತೆ ಈಗ.
ಮಾಡ್ತಿಲ್ಲ?
ಹಾಂ ಮಾಡಿ,
ಆಯ್ತು ಕರ್ಕೊಂಬರ್ತಂತ
ಹಾಂ ಜಲ್ದಿ ಕರ್ಕೊಂಬರ್ರಿ.
ಹೋಗ್ಬಾ ನೀನು.
ಏ ಇಲ್ಲ ಇಲ್ಲ ಹೋರಿ ಹೋರಿ, ಜಲ್ದಿ ಕರ್ಕೊಂಬ.
ಬಾರೋ ಯಪ್ಪ ಬಾ ಬಾ, ಜಾಡ ಕೂತು ಕೂತಿರಿ ಇಬ್ರು.
ಏನು ಪಟ್ಟ ಮುಗಿಯೋದು ಬತ್ತವ, ಅವಂದು ಬಂದಾನಂತೇಳಿ ಇಲ್ಲ ಆದ್ರೆ ಇವ್ರಿಗೆ ಬಾನ ಕುದಿಸಿ ಇಡ್ತಿದ್ದೆ ಇವತ್ತು, ಬರೋಬ್ಬರಿ ಮಾಡ್ತಿದ್ದೆ ನಾ. ಹೋಳ್ಗೆ ಮಾಡ್ತಿತ್ತಲ್ಲ, ಹೋಳ್ಗೆ ಮಾಡ್ಬೇಕು ನೋಡು. ಏನು ಮಾಡೋದು, ನನಗೊಂದು ರೀಲ್ ಸುಚ್ಚ ಮಾಡೇಬೇಕಾಗಿತ್ತು, ಈಗ ಡೊಗ್ಗೆ ಬೇಕು. ಇವ ಅವ ಬರತ್ತಿಲ್ಲ, ಒಂಜರ ಟಚಪ್ ಮಾಡ್ಕೊಂಡ್ರೆ ಆಯಿತು. ಎಲ್ಲ ಮೇಕಪ್ ಎಲ್ಲ ಹಾಳಾಗಿ ಹೋಗ್ಯದ. ಅಕ್ರ ಜೋಡಿ ಒದ್ರಾಡಿ ಒದ್ರಾಡಿ, ನಮ್ಮ ಪಾರನ್ ಜೋಡಿ ಒದ್ರಾಡಿ ಎಲ್ಲ ಲಿಪ್ಸ್ಟಿಕ್ ಅತ್ತ ಎಲ್ಲ ಯಾಕಡ್ರೆ ಆಗ್ಯದ. ಜರ ಹಚ್ಕೊಂಡು ಚಂದಾಗಿ ರೆಡಿ ಆಗಬೇಕು. ನಡಿ.
ಜಿಂಗ್ ಜಿಂಗ್ ಜಿಗ್ಯಾಂಗೋ I am ಮುಗ್ಯಾಂಗೋ I am ಡುಮಾಂಗೋ. ಇಲ್ಲ ಕುಂದ್ರಂಪ, ಯಾವಾಗ ಬರ್ತಾರೋಪ ಇವ್ರು ಇನ್ನು.
ಇವ್ಯಾರಪ್ಪಿ ಚಪ್ರಿ ಆಗ್ಯಾನ ಮಗ.
ಹ್ಞೂ ಹ್ಞೂ
ಪ್ಯಾಂಟ್ ನೋಡಿ, ಪ್ಯಾಂಟ್ ತಲೆ ನೋಡಿ, ತಲೆ ಕಡ್ಡಾಗ್ಯದ.
ಹ್ಞೂ ಏಯ್ ಮಾತಾಡ್ರೋ ಮರೆ, ಏನು ಇಷ್ಟ್ ಇಷ್ಟ್ ಅಂತೀರಿ? ಮಾತಾಡ ಬಾ, ಏ ಮಾತಾಡ್ರೋ ಅಪ್ಪ.
ಯಾರೀ ನೀವ ಅಂಕಲ್ ರೀ?
ಚಂದ ಮಾತಾಡಕ್ ಬರಲ್ಲ, ಓದಿಲ್ಲ ಅಣ್ಣ, ನನಗೆ ಇಷ್ಟು ಇಷ್ಟು ಮಾಡ್ತೇವೆ ಮಗನೇ.
ಮತ್ತು ನೀವ ಮಾಡಿರಲ್ರಿ, ನಾ ಮಾಡೀನ್ರಿ. ಮತ್ತು
ನೀ ಯಾರು?
ನಾ ಇಲ್ಲಿ ರೀಲ್ಸ್ ಮಾಡಕ್ ಬಂದೇನ್ರಿ.
ರೀಲ್ಸ್ ಮಾಡಕ್ಕೆ ಬಂದಿಲ್ಲ?
ಹಾಂ ರೀ.
ಆಕಿನ ಗಂಡ, ಆಕಿನ ಮಗ ಇವ.
ಹೌದ್ರಾ?
ಹ್ಮ್
ಹೌದ್ರಿ ಅಂಕಲ್ ರೀ, ಆಶೀರ್ವಾದ ಮಾಡ್ರಿ.
ಹೋಗ್ಬಿಡು, ಒಳಗೆ ಒಳಗೆ ಹೋಗ್ಬಿಡು.
ನಮಸ್ಕಾರ ರೀ. ನೀವೇನ್ರಿ?
ನಮಸ್ಕಾರ ಮಾಡಕ್ ಹೋಗಿ ಏನಾರ ಜೋತ್ ಬಿದ್ದಿ ನಮಗ.
ಏನು ಲೇ, ಎಲ್ಲಿ ಎಲ್ಲಿ ಬರ್ತಿ?
ನಾ ಏನ್ ಜೊತ್ ಬೀಳ,
ಇಲ್ಲಿ ಒಳಗೆ ಹೋಗ್ತಾರನ?
ನಮ್ಮ ಕಡೆ ಹಂಗ ಮಾಡ್ತಾರ್ರಿ ಅದಕ್ಕೆ.
ಹ್ಞೂ, ನಮ್ಮ ಕಡೆ ಹಿಂಗೆ ಮಾಡ್ತಾರೆ ನಮಗೂ. ಹ್ಞೂ ಬಾ ಸೆಣದಿ,
ಹಾಂ ಬಂತೇಳ್ರಿ.
ಯಾರ ಕರೆದ್ರತ್ತ ರೀಲ್ಸ್ ಮಾಡಕ್ಕೆ ಬಂದ್ಬಿಡೋದು. ಇದೇನು
ಇದು ನಾವು ಕುಡಿದ್ರಿ.
ಇಟ್ಟು ದೊಡ್ಡದ?
ಹಾಂ ರೀ, ನೀರು ಇಟ್ಕೊಂಡ್ ತುಂಬೇನ್ರಿ ನಾ.
ಹೌದಾ?
ಹಾಂ, ಇದ್ರ ತುಂಬ್ಕೊಂಡ ಇಟ್ವಾನೆ ಅಂದ್ರ ನಾ ಇಡೀ ಚಂಚನ್ ಹಾಕದ್ ನನಗೆ.
ಬಾ ಬಾ ಸಣ್ಣದಿ,
ಹೋಗುಣ್ರಿ?
ಬಾ ಸರಿ ರೀ,
ದೂರ ಐತೇನ್ರಿ ಮನಿ?
ನಿನಗೆ ಎದಕ್ಕೆ ಬೇಕು ಅಪ್ಪ?
ಇಲ್ಲಿ ತೋರ್ ನೋಡ್ರಿ.
ಕರ್ಕೊಂಡು ಹೋಗ್ಯಾವ ಹೊಟ್ಟೆ ಸುಮ್ ಸರಳ ಬಾ.
ತರ್ಬೇಕಿಲ್ಲ ಒಂದು ಗಾಡಿ ಗಿಡಿ ಏನ್ರ?
ನಮ್ಮ ಕಡೆ ಗಾಡಿ ಇಲ್ರಿ, ನಿಮ್ಮ ಕಡೆ ಐತಂತ ಬಿಟ್ಟು ಬಂದೀವ್ರಿ.
ಯಾರು ಹುಡುಗಿಯರ ಫೋನ್ ಹಚ್ಬಿಟ್ಟು ಬಂದ್ಬಿಡೋದು ಸುಮ್ಮ ಗುದ್ದು ನೀನು ಹೊಟ್ಟೆಗೆ ಒಂದು ಹೊರ ಬರಂಗ.
ಇಲ್ರಿ, ನಮ್ಮ ವಾಕ್
ನಾ ಗುದ್ಲ್ಯಪ್ಪ.
ಬೇಡ ಬಾ ಲೇ, ಬೇಡ ನಡಿ. ಇರೋ ಒಬ್ಬನೇ ಮಗ ಅದು ಏನಾರ ಮಾಡ್ಕೊಂಡು ಬಾಬಾ.
ನಡ್ರಿ ಹೋಗುಣ. ಹಾಂ
ನೀ ಚಲ್ಲಾಡ್ಕೊತ ಬರ್ಬೇಡಪ್ಪ ಕಾಲಾಗ ಪಾಲಾಗ.
ಇಲ್ಲಿ ತೋರಿ ನೋಡ್ರಿ.
ಅಯ್ಯೋ ಅಲ್ಲಿ ಇಟ್ಟು ದೊಡ್ಡದ್ರ ನೀರು ಕುಡ್ತಿ, ಹುಚ್ಚೇರಿ ಎಟ್ಟು ಹೋಯ್ತಿಲ್ಲ ನೀ?
ಒಂದು ದಿವಸ ಹೋಯ್ತೇನ್ರಿ.
ಅದೇ ಪ್ಯಾಂಟ್ ಹೆಂಗ
ಯಪ್ಪ, ಇವ ಹುಚ್ಚು ಐತಾನ ಇಲ್ಲ ಡೌಟ್ ನನಗೆ.
ಹಾಂ ರೀ. ಏ ನೀ ಏನು ಮಾತಾಡ್ತೀವೋ, ನಡಿ ಹೋಗುಂ ಬಾ.
ಅವ ಹುಚ್ಚಿ ಹೋಯ್ತಾನ ಡೌಂಟ, ನೀ ನನಗೆ ಹುಟ್ಟನದ ಡೌಂಟ್. ನಡಿ ಬಾ ಬಾ. ಇವನೇ ಅಲ್ಲ?
ಹ್ಞೂ ಆರಾಮದಿಯಪ್ಪಿ?
ಹಾಂ ಆರಾಮ್ರಿ, ನೀವು ಆರಾಮ್ರಿ?
ಹ್ಞೂ ನಾನು ಆರಾಮದೇ ನೋಡಪ್ಪಿ.
ಹಾಂ ರೀ.
ಹ್ಞೂ
ಏನು ಎಲ್ಲಿಗೆ
ನಡ್ರಿ ಹೋಗೋಣ ಆ ಕಡೆ ಇಡೋ ಮಾಡಕ್.
ವಿಡಿಯೋ ಮಾಡಕ್ಕ?
ಹಾಂ
ಎಲ್ಲಿ ಇಲ್ಲಿ ಬೇಡ ಇಲ್ಲಿ ವಿಡಿಯೋ ಮಾಡ್ದ
ಇಲ್ಲಿ ಬ್ಯಾಡ್ರಿ, ಇದೆಲ್ಲ ಚಲೋ ಇಲ್ಲ.
ಮತ್ತೆಲ್ಲಿ ಹೋಗುದು?
ಇಲ್ಲೇ ಮಾಡಿ ಮಾಡಿದೆ ಇಡುವೆ ಬೊಕ್ಕಳದವ್ರಿ ಇಲ್ಲಿ ಎಲ್ಲ.
ಊಟ
ಈ ಕೀಲಿ ಹಾಕಿಂದ ಹೊಳಿ ಬಂದ್ ಬಳಕ್ರಿ.
ಈ ಕಿಲಿನ ಹಾಕಿದೆ ನೀವು ತೊಯ್ಕೋಬೇಕು ನೋಡಿ ನಾವೆಲ್ಲ.
ಹ್ಞೂ
ಅಲ್ಲ ಊಟ ಪಾಠ ಮಾಡ್ತೀವೋ, ಎನರ್ಜಿ ಬೇಡನಾ?
ಹಂಗೆ ಇಲ್ರಿ, ಎನರ್ಜಿ ತಾನೇ ಬರ್ತದ ನಡ್ರಿ ಅಲ್ಲಿ ಇಡುವೆ ಮಾಡತ್ರ.
ಎಲ್ಲಿ ಹೋಗುದು ಈಗ?
ಅಲ್ಲಿ ಹೋಗನ್ರಿ ಅಲ್ಲಿ ಆ ಮನೆ ಬಲ್ಲಿ.
ಅಲ್ಲೇ ಕಂಡಕ್ಟ್ ದೂರ ಆಗತ್ತೋ ಮಾ.
ಹ್ಞೂ ಇಲ್ಲ ನೋಡ್ರಿ, ಹಿಂಗ
ನಾಳೆ ಗಾಡಿ ಪಟ್ಟಿ ತೋತಿಲ್ಲ ಅವು ಹೋಮತ್ತ, ಈಗ ಇಲ್ಲೇ ಮಾಡಮ್ಮ.
ಇಲ್ಲ ಮಾಡ ನೋಡ್ರಿ ಅಲ್ಲಿ.
ನಡಿ ನಡಿಯಪ್ಪ ನಡಿ.
ಬಾ.
ಏ ನಿನ್ನ ಗಡಿಗೆ ಇಡು ಓಪ, ಇಲ್ಲಿಡು ತಂಬ ಇಲ್ಲಿ.
ನನ್ನ ಜೊತೆ ಬೇಕ್ರಿ ಇದ ನೀರು ಕುಡ್ಯಾಕ, ನೀರು ಕುಡ್ಯಾಕ ಬೇಕಲ್ರಿ.
ಏ ಏನು ತೊಗೊಂಡು ಏನು ಮಾಡವ ತಂಬ ಇಲ್ಲಿ. ಹಿಂಗ ಇದನ್ನ ಅವ್ರೋ ಕೊಟ್ಟು ಕಳ್ಸಾತ್ ನೋಡು.
ಇದ್ರಾಗೆ ಕುಡಿಬೇಕತ್ತೇನ್ರಿ?
ಹಾಂ ಇದ್ರೇ ಕುಡಿತೆ ಅಂತ.
ಅಂದ್ರೆ ಈಗ ಭಾಳ ಬಿಸಿಲು ಐತಲ್ರಿ, ಕೋಲ್ಡ್ ಇರ್ಲಿ ಅಂತ ಹೇಳ್ರಿ.
ಹಾಂ ಹಾಂ
ಇಲ್ಲಿ ಇಲ್ಲಿ ತೋ, ಇಲ್ಲಿ ಒಳಗೆ ಕೋಲ್ಡ್ ಇರ್ತಾವ ಇಲ್ಲಿ. ಹಿಂಗ ಇಲ್ಲಿ ಜಾಗ ಇಲ್ಲಿ
ಅಂದ್ರೆ ಕೈಯಾಗ ಹಿಡ್ಕೊಂಡು ಹೋಗ್ಲಕ್ಕ. ಹಾಂ
ಹಾಂ ಚಲೋ ಇರ್ತೈತ್ರಿ ಅದಕ್ಕೆ.
ಇಟ್ಟಿರ್ತಾವ, ಇಲ್ಲಿ ಇಟ್ಟಿರ್ತಾವ ಬಂದೋ ಏನ?
ಹಾಂ ಹಾಂ
ಹಾಂ ರೀ. ಹಾಂ
ನಡಿ ನಡಿ ಬಾ. ಚಲೋ ತಾ ಮಾಡಿಸ್ಬೇಕಪ್ಪ ರೀಲ್ಸ.
ಹಾಂ ರೀ, ನಾ ಮಾಡಿಸ್ತೇನೆ ರೀ.
ಒಂದ ನೀ ಚಂದ ಮಾಡ್ಲಿಕ್ಕೆ ಪಟ್ ಪಟ್ ಹೊಡಿತೇನೆ ನಿನಗೆ.
ಏ ನಾ ನಂಬರ್ ಒಂದು ಮಾಡ್ತೇನೆ ರೀ ರೀಲ್ಸ್ದು.
ಹಾಂ ಹಂಗೆ ಮಾತಾಡಿ ದಂಬ.
ಅದ್ರಾಗ ಭಾರಿ ಫೇಮಸ್ ಅದಾನತ್ರಿ ಅವ.
ಹಾಂ ರೀ.
ಹೌದಾ?
ಹಾಂ ರೀ.
ಹಾಂ
ನೋಡಂ ಬಾ.
ಇಲ್ಲಿ ಬಾ ಚಂದ ತೆಗಿಬೇಕು ನೋಡ ಆಪಿ.
ಆತ್ ತೋರಿ, ನಾ ಚಂದ ಐತೈತೇನ್ರಿ.
ಹ್ಮ್ ಬಾರಿ ಬರ್ಬೇಕು.
ಹಾಂ ರೀ. ಹಾಂ ರೀ, ನಾ ನಂಬರ್ ಒನ್ ಅದನ್ರಿ ಇದ್ರೊಳಗೆಲ್ಲ.
ಹೌದಾ? ನಿಮ್ಮ ಅಕ್ಕ ಹೇಳಾಳ್ ಬಿಡು ಕರೆ, ಆದ್ರ ಮತ್ತೆ ಈಗ ನಮ್ ಹೆಂಗ್ ಮಾಡ್ತ ನೋಡಿ ನಾ ನಿನಗೆ ಸೆಲೆಕ್ಟ್ ಮಾಡ್ಬೇಕಾಗ್ತದ.
ಹಾಂ ರೀ. ಹಾಂ ರೀ. ಹೌದ್ರಿ. ಮತ್ತೆ ಯಾಕಡ್ರಿ?
ಇಲ್ಲೇ ತೆಗೇನಪಿ ಇಲ್ಲಿ.
ಎಲ್ಲಿ ಇಲ್ಲಿ ಮನೆ ಮೇಲೆ ಕರ್ಕೊಂಬಂದೆ?
ಹ್ಞೂ ಇಲ್ಲಿ.
ಇಲ್ಲಿ ಇಲ್ಲೇ
ಹ್ಞೂ
ಇಂತಲ್ಲ ವಿಡಿಯೋ
ಹ್ಞೂ
ಅಲ್ಲೇ ರಗಡ್ ಜಾಗಿತ್ತಲ್ವ ಮರೆ, ಇಲ್ಲಿ ಮ್ಯಾಲೆ ಮೇಲೆ ಕರ್ಕೊಂಬಂದೆ ಅಲ್ಲಿ ನೀ. ಏ ನೀ ತಲೆಯಲ್ಲಿ ಕೆಟ್ಟ ಏನು ಮಾಡ್ತೀರ ಮಾಡ್ರಿ.
ಇಲ್ಲೇ ಬಾ ಚಂದ ಬರ್ತದತ್ರಿ.
ಹ್ಞೂ ಚಂದ ಬರ್ತದೆ ನೋಡ್ತೀನಂತ, ಏನು ಮಾಡ್ತೀರ ನೋಡ್ರಿ.
ಅಪ್ಪಿ.
ಹಾಂ ರೀ.
ಈ ಸದ್ದ ನಮ್ದು ನಮ್ಮ ಫ್ಯಾಮಿಲಿ ಫೋಟೋ ತೆಗಿ ಒಂದು.
ಹಾಂ ಕರೆಕ್ಟ್
ನನ್
ಹಾಂ, ಆಯ್ತು ತೋರಿ.
ಹೇಳಿದೆ ನಾನು.
ಹಾಂ ನನ್ನ ನಿಂದು ನನ್ನ ಮಗಂದು ನಂದು.
ಬಾ ಬಾ
ನಾವು ಇಲ್ಲಿ ನಿಂದಿರ್ತೇವಪ್ಪಿ, ನೀ ಆ ಮೂಲೆದಲ್ಲ ಅಲ್ಲಿ ಹೋಗಿ ನಿಂತ್ ತೆಗಿ.
ಹಾಂ ರೀ. ಹಾಂ ರೀ. ಆ ಮೂಲ್ರಿ?
ಹ್ಞೂ ಅಲ್ಲಿ ಹೋಗಿ ತೆಗಿ.
ಹಾಂ, ಆಯ್ತು ತೋರಿ.
ನಾವು ಇಲ್ಲಿಂದ ಇರ್ತೀವಿ, ಅಲ್ಲಿಂದ ಹೋಗ್ತೀಯ,
ಹ್ಞೂ
ಹಾಂ
ಚಂದ ಕ್ಲಿಯರಿಟಿ ಬರ್ತದ.
ಏ ಹ್ಞೂ ಹೋಗಿ.
ಆತು ತೋರಿ. ಇಲ್ಲ ಐತೆ ತೋರಿ, ಐಫೋನ್ ಐತ್ರಿ.
ಹ್ಞೂ ಹಾಂ ಹಾಂ ಆಯ್ತು ಬಂದ.
ಹಾಂ ಇಲ್ಲಿಂದ್ರ ಬರ್ರಿ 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 ಬರ್ರಿ.
ಹಾಂ,
ಹಾಂ
ಅಪ್ಪಿ ಇನ್ನೊಂದು ಜರ ಹಿಂದಕ್ಕೆ ಹೋಗು.
ಏನೋ ಸ್ವಲ್ಪ ಹಿಂದಕ್ಕೆ ಹೋಗಪ್ಪ.
ಇನ್ನೊಂದು ಸ್ವಲ್ಪ ಹಿಂದೆ ಹೋಗ್ಬೇಕ್ರಿ.
ಇನ್ನೊಂದು ಸ್ವಲ್ಪ ಹೋಗಪ್ಪಿ ಹಿಂದ.
ನೋಡ್ರಿ.
ಇನ್ನೊಂದು ಚೂರ.
ನೋಡ್ರಿ.
ಇನ್ನೊಂದು ಚೂರು ಹಿಂದಕ್ಕೆ ಹೋಗಪ್ಪಿ.
ತೂ ಅವನು ಇನ್ನ ಹಿಂದಕ್ಕ.
ಇನ್ನೊಂದು ಸ್ವಲ್ಪ ಹಿಂದಕ್ಕೆ ರೀ. ನಮ್ಮ ಫ್ರೆಂಡ್ ಫೋನ್.
ಹಾಂ ಎತ್ತು ಎತ್ತು
ಹಲೋ ಅಲ್ಲೇ ಆಲೆ. ಹೌದಾ? ಇಲ್ಲಲ್ಲೇ. ಹಾಂ
ಏ ಬಾರ, ಏನೋ ಆಯ್ತು ಅವಂಗ. ಏ ಬರ್ರಿ ಬಡ ಬರ್ರಿ. ಹಿಂದಕ್ಕೆ ಸರಿ ಹಿಂದಕ್ಕೆ ಸರಿ ಅಂತ ಅವ್ನು ಸತ್ಯ ಹೊಡೆದಟ್ಟಿ.
ಅವ್ನು ಸತ್ತನ್ರಿ ಈಗ.
ಮತ್ತೆ ಏನು ಮಾಡ್ದೆ ಈಗ?
ಯವ್ವ
ಯಪ್ಪ ಯಪ್ಪ, ಈ ಅಡ್ಸಿ ಮಗ ಸತ್ತಾನ ಇಲ್ಲ?
ಪೊಲೀಸರ ಬಂದು ಹಿಡ್ಕೊಂಡು ಹೋಕ ನೋಡು. ಮತ್ತು ಕಾಣದೇನು ಎಲ್ಲ ಮುರ್ಕೊಂಡೆ ಬಿದ್ದಾನೆ, ಎಲ್ಲೋ ಪಲ್ ಎಲ್ಲ ಮುರಿದವನು.
ಯವ್ವ.
ಪಟ್ಟ ನಡಿ ಹೋಗ್ ಮನೆಗೆ. ಏ ನಡೀಲಿ ಇಳಿ ಇಳಿ ಪಟ್ಟ ನಡಿ.